ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರು ಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ ಹದಿನಾಲ್ಕು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಗಳು ಸಾಯಂದೇವನ ವಿನಯ ಭಕ್ತಿಗಳಿಗೆ ಮೆಚ್ಚಿದರು. ನೀನು ವಂಶ ಪಾರಂಪರ್ಯವಾಗಿ ನಮ್ಮ ಭಕ್ತನಾಗು ಎಂದು ಆಶೀರ್ವಾದ ಮಾಡಿದರು. ಸಾಯಂದೇವನು, ಹೇ ಗುರುದೇವ, ನೀವು ತ್ರಿಮೂರ್ತಿ ಸ್ವರೂಪರು. ನಿಮ್ಮ ಮಹಿಮೆ ಅಚಿಂತ್ಯ ಹಾಗೂ ಅನಂತವಾಗಿದೆ. ಭಕ್ತರನ್ನು ಉದ್ಧರಿಸಲು ನೀವು ಮಾನವ ರೂಪ ಧರಿಸಿದ್ದೀರಿ. ನನ್ನ ವಂಶಕ್ಕೆ ನಿಮ್ಮ ಮೇಲೆ ಸದಾ ಭಕ್ತಿ ಇರುವಂತೆ ದಿವ್ಯಾನುಗ್ರಹ ಮಾಡಿರುವಿರಿ. ನನ್ನದೊಂದು ಕೋರಿಕೆ ಇದೆ. ಏನೆಂದರೆ, ಈ ಪ್ರಾಂತದ ಯವನ ದೊರೆಯು ಮಹಾ ಕ್ರೂರಿಯಾಗಿದ್ದಾನೆ. ಆತನು ಗೋ ಬ್ರಾಹ್ಮಣ ಹಂತಕನಾಗಿದ್ದಾನೆ. ನನ್ನನ್ನೂ ಈಗ ಕೊಲ್ಲುತ್ತಾನೆ. ನನಗೆ ಸಾವಿನ ಅಂಜಿಕೆ ಇಲ್ಲ. ಆದರೆ ತಾವು ಈ ಅಂಸೆ ಹಿಂಸೆಯಿಂದ ಗೋಬ್ರಾಹ್ಮಣರನ್ನು ಪಾರು ಮಾಡಬೇಕು ಎಂದು ಪ್ರಾರ್ಥಿಸಿದನು. ಶ್ರೀ ಗುರುಗಳು ಆತನ ಶಿರದ ಮೇಲೆ ತಮ್ಮ ಕರವನ್ನಿಟ್ಟು, ಧೈರ್ಯವಾಗಿ ಅವನ ಬಳಿಗೆ ಹೋಗು, ನಿನ್ನನ್ನು ಅವನು ಆದರದಿಂದ ಸ್ವಾಗತಿಸಿ ನಿನ್ನ ಮೂಲಕ ನಮ್ಮನ್ನು ಆಹ್ವಾನಿಸುತ್ತಾನೆ ಎಂದು ಆಶೀರ್ವದಿಸಿ ಬೀಳ್ಕೊಟ್ಟರು. ಸಾಯಂದೇವನು ಯವನ ದೊರೆಯ ಬಳಿ ಹೋದಾಕ್ಷಣ ಆತನಿಗೆ ಮೈಯೆಲ್ಲ ಉರಿಯುಂಟಾಯಿತು. ಕುಪಿತನಾದ ಅವನು ತನ್ನ ಅರಮನೆಯೊಳಗೆ ಹೊರಟು ಹೋದನು. ಆ ದಿನ ಹಿಂಸೆಪಟ್ಟ ಅವನಿಗೆ ಕನಸಿನಲ್ಲಿ ತನ್ನನ್ನು ಒಬ್ಬ ಬ್ರಾಹ್ಮಣನು ಬಂದು ಆಯುಧಗಳಿಂದ ಕತ್ತರಿಸಿದಂತಾಯಿತು. ಕೂಡಲೇ ಅವನು ಸಾಯಂದೇವನಿಗೆ ಹೇಳಿ ಕಳುಹಿಸಿ ಆತನ ಕಾಲ ಮೇಲೆ ಬಿದ್ದು ಬೇಡಿಕೊಂಡನು. ಕೂಡಲೇ ಅವನ ಮೈಯುರಿ ಮಾಯವಾಯಿತು. ಸಾಯಂದೇವನು ಶ್ರೀ ಗುರುಗಳಿಗೆ ನಡೆದ ಸಂಗತಿಯನ್ನು ತಿಳಿಸಿದನು. ಶ್ರೀಗಳು ತಾವು ದಕ್ಷಿಣಕ್ಕೆ ಸಂಚಾರ ಹೋಗುತ್ತೇವೆಂದಾಗ ಆತನು ಆತನ ಗಂಟಲುಬ್ಬಿ, ಗುರುವರ್ಯ, ತಮ್ಮನ್ನು ಬಿಟ್ಟು ನಾನಿರಲಾರೆ, ನನ್ನ ಉದ್ಧಾರಕವಾದ ತಮ್ಮ ಬಳಿ ಬರುತ್ತೇನೆ ಎಂದನು. ಶ್ರೀಗಳು, ನಾವೀಗ ತೀರ್ಥಯಾತ್ರೆಗೆ ಹೋಗುತ್ತಿದ್ದೇವೆ. ಇನ್ನು ಹದಿನೈದು ವರ್ಷಗಳ ಬಳಿಕ ನಾವು ಮತ್ತೆ ನಿಮಗೆ ಕಾಣಿಸಿಕೊಳ್ಳುತ್ತೇವೆ. ಆಗ ನೀನು ನಮ್ಮ ಸೇವೆ ಮಾಡು ಎಂದು ಹೇಳಿ ಆ ಮಂಜಿರಾ ನಗರದಿಂದ ಪರ್ಲಿ ದೈಜನಾಥಕ್ಕೆ ತಲುಪಿದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಹದಿನಾಲ್ಕನೆಯ ಅಧ್ಯಾಯವು ಸಂಪೂರ್ಣವಾಯಿತು.